ನಿಮ್ಮ ಇಂಟೆನ್ಷನ್ಸ್ ಚೆನ್ನಾಗಿದ್ದರೆ ಖುಷಿ ಇರುತ್ತೆ.
ಹಾಂ ಹ್ಞೂ ಹ್ಞೂ
ಅಂದರೆ ಅದರಲ್ಲಿ ಯಾವುದೇ ಒಂದು ಈ ಅಂದರೆ ಸೆಲ್ಫ್ ಇರಬಾರ್ದು, ಸೆಲ್ಫಿಶ್ನೆಸ್ ಇರಬಾರ್ದು, ಸೆಲ್ಫಿಶ್ನೆಸ್ ಇರಬಾರ್ದು.
ಹೌದು ಹೌದು ಹೌದು. ನಾನು ನಂದೇ ಜಾಸ್ತಿ ಇವತ್ತು.
ಆಮೇಲೆ ಇಲ್ಲ ನಾನು ಮಾಡಿ ತೋರಿಸ್ಬೇಕು, ಅಥವಾ ನನ್ನಿಂದ ಹೆಚ್ಚು ಜನರಿಗೆ ಸಹಾಯ ಆಗಬೇಕು, ನಮ್ಮಿಂದ ಹೆಚ್ಚು ಜನರಿಗೆ ಅನುಕೂಲ ಆಗಬೇಕು.
ಹ್ಞೂ ಹಾಂ ಹಾಂ
ಆಮೇಲೆ ಯಾವುದನ್ನೇ ಕೆಲಸವನ್ನು ನೀವು ಯಾವುದೇ
ಹ್ಞೂ ಹ್ಞೂ
ಅಪೇಕ್ಷೆ ಇಲ್ಲದೆ ಮಾಡಿದರೆ ಖುಷಿ ಸಿಗುತ್ತೆ.
ಹೌದು.
ಆಮೇಲೆ ಯಾವಾಗ ಈಗ ನಾವೇನೋ ಕೆಲವರಿಗೆ ಸಹಾಯ ಮಾಡ್ತೀವಿ ಅವರಿಂದ ಏನು ನಮಗೆ ಇನ್ ರಿಟರ್ನ್ ಏನಾಗಲ್ಲ, ಅಂಥವ್ರಿಗೆ ಮಾಡಿದಾಗ ಇನ್ನೂ ಹೆಚ್ಚು ಮನಸ್ಸಿಗೆ ಸಂತೋಷ ಆಗುತ್ತೆ.
ಹ್ಞೂ ಹೌದು. ಖಂಡಿತ ಸರ್, ಖಂಡಿತ.
ಈಗ ಕೆಲವರೇನಾಗುತ್ತೆ, ಸಹಾಯ ಮಾಡುವಾಗ ಅವರಿಂದ
ಹ್ಞೂ ಏನಾದ್ರು ಬರುತ್ತಾ? ಹಾಂ ಹಾಂ
ಇನ್ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡಿದಾಗ ಅದು ನಿಜವಾದ ಸಹಾಯ ಇಲ್ಲ.
ಹೌದು.
ಯಾಕೆಂದರೆ ನಾನು ನೋಡಿದ್ದೀನಿ ಇವತ್ತು ಈ ಜಗತ್ತಿನಲ್ಲಿ, ಜಗತ್ತು ತುಂಬ ವೇಗವಾಗಿ ಹೋಗ್ತಾ ಇದೆ ಆಧುನಿಕ ಜಗತ್ತಿನಲ್ಲಿ.
ಹ್ಞೂ ಹ್ಞೂ
ಅದರಲ್ಲೂ ಹೆಣ್ಮಕ್ಳ ಕಷ್ಟ ನಾನು ನೋಡಿದ್ದೀನಿ. ಅದರಲ್ಲೂ ದೊಡ್ಡ ದೊಡ್ಡ ಈ ಬೆಂಗಳೂರು ಅಥವಾ ಟೈರ್ 2 ಸಿಟೀಸಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ನೋಡಿ ಮದುವೆ ಆಗಿರ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ 25-30 ವರ್ಷದ ವಯೋಮಿತಿಯಲ್ಲಿರ್ತಾರೆ, ಒಂದು ಎರಡು ಮಕ್ಕಳಾಗಿರುತ್ತೆ.
ಹ್ಞೂ ಹ್ಞೂ
ಎಷ್ಟು ಇನ್ಸ್ಟೆನ್ಸಸ್ ನಾನು ನೋಡಿದ್ದೇನೆ. ಐದರ್ ಗಂಡನ ಕಾಯಿಲೆ, ಅಥವಾ ಗಂಡ ಸತ್ತೋಗಿರ್ತಾನೆ, ಅಥವಾ ಗಂಡ ಬಿಟ್ಟಿರ್ತಾನೆ.
ಹ್ಞೂ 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 ಹೌದು ಹೌದು.
ಈ ಸಂಖ್ಯೆ ಜಾಸ್ತಿ ಇದೆ. ಸೊ ಅವ್ರು ಬಂದು ಅವರ ಮಕ್ಕಳನ್ನ ತಂದು ಕಾಯಿಲೆಗೆ ಚಿಕಿತ್ಸೆಗೆ ಬಂದಂಥ ಸಂದರ್ಭದಲ್ಲಿ ಆ ಅಸಹಾಯಕತೆ ಎಷ್ಟು ಕಷ್ಟ ನಾನು ಹಲವಾರು ಬಾರಿ ನೋಡಿದ್ದೇನೆ.
ಹ್ಞೂ
ಅವರು ಎಸ್ಟಿಮೇಟ್ ಕೊಟ್ಟಿರ್ತಾರೆ ಆಸ್ಪತ್ರೆಯಲ್ಲಿ 1,20,000.
ಹ್ಞೂ
ಅವರು ಯಾವುದೋ ಒಂದು ಮನೇಲಿ ಕೆಲಸ ಮಾಡ್ತಾ ಇರ್ತಾರೆ, 10,000ನೋ 15,000ನೋ, ಇಲ್ಲ 30,000 ಕಟ್ಟಿ ಅಂದರೆ ನಾನು ಇನ್ನೂ 2-3 ಮನೇಲಿ ಜಾಸ್ತಿ ಕೆಲಸ ಮಾಡಬೇಕು, ಮಗುವನ್ನು ನಮ್ಮ ತಾಯಿ ಏನೋ ನೋಡ್ಕೋತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ನಾವು ಮಾನವೀಯತೆಯನ್ನು ಮೆರಿಬೇಕಾಗುತ್ತೆ. ಎರಡು ರೀತಿ ಇದನ್ನು ಹೇಳ್ಬೋದು. ಒಂದು ರೂಲ್ ಬುಕ್ ಅಂತಿರುತ್ತೆ, ಅಂದರೆ ಇಷ್ಟು ಕಟ್ಟಬೇಕು ಅಂತಿರುತ್ತೆ, ಅಥವಾ ಅವ್ರಿಗೆ ಏನೋ ಈ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, BPL card ಬೇಕಾಗುತ್ತೆ, ಆ BPL card ಇರಲ್ಲ, ಅಥವಾ ಊರಲ್ಲಿ ಬಸ್ಸಲ್ಲಿ ಬರುವಾಗ ಕಳೆದೋಗಿರುತ್ತೆ, ಅಥವಾ ಅದು ನೀರು ಬಿದ್ದು ಅಳಿಸೋಗಿರುತ್ತೆ, ಸ್ಪೆಲ್ಲಿಂಗ್ ಏನೋ ಮಿಸ್ಟೇಕ್ ಇರುತ್ತೆ.
ಹ್ಞೂ ಹೌದು. ಹೌದು ಹೌದು. ವ್ಯತ್ಯಾಸ ಆಗಿರುತ್ತೆ. ಹಾಂ
ಸೊ ಆವಾಗ ಅದನ್ನ ಅಪ್ಲೋಡ್ ಆಗಲ್ಲ, ಅದರ ಸ್ಕೀಮಲ್ಲಿ ಬರಲ್ಲ.
ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ನಾವೇನು ಮಾಡಿದ್ದೀವಿ ಅಂದರೆ, ಆಯಿತು ಒಂದು ಕಡೆ ರೂಲ್ ಬುಕ್ ಪ್ರಕಾರ ಇದು ಮಾಡೋಕ್ಕೆ ಬರಲ್ಲ, ಬಟ್ ಮಾನವೀಯತೆ ಬುಕ್ ಇದೆಯಲ್ಲ, ಆ ಬುಕ್ ಪ್ರಕಾರ ಮಾಡಬೇಕಾಗುತ್ತೆ.
ಹಾಂ ಹೌದು ಹೌದು ಹೌದು.
ಅದಕ್ಕೋಸ್ಕರ ನಮ್ಮ ವೈದ್ಯಕೀಯ ಚಿಕಿತ್ಸಾ ವ್ಯವಸ್ಥೆ ಅಥವಾ ವೈದ್ಯಕೀಯ ರಂಗ ಏನಿದೆ, 1 + 1 is not equal to 2.
ಹಾಂ ಹ್ಞೂ ಹ್ಞೂ
So ಅದರಿಂದ ಈ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕು. ಅದೇ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿ
ಹೌದು ಹೌದು.
ನಾನು ಈ ಒಂದು ಕಾನೂನನ್ನೇ ತಂದೆ.
ಹ್ಮ್ ಹ್ಮ್
ಬಡವರನ್ನು, BPL card ಇಲ್ಲದೆ ಇರತಕ್ಕಂಥ ಬಡವರನ್ನು ಕಣ್ಣಿನಿಂದ ಗುರುತಿಸುವಂಥದ್ದು.
ಹ್ಮ್
ಯಾಕೆಂದರೆ ಬಡತನನ ಕಣ್ಣಲ್ಲಿ ಬಹಳ ಸುಲಭವಾಗಿ ಗುರುತಿಸ್ಬೋದು, ಅವರ ಭಾವನೆಗಳಲ್ಲಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆ ಬಡತನ ಕಣ್ಣಲ್ಲಿ ಕಾಣ್ತಾ ಇರುತ್ತೆ, ಅಸಹಾಯಕತೆ ಕಣ್ಣಲ್ಲಿ ಕಾಣ್ತಾ ಇರುತ್ತೆ.
ಹ್ಮ್ ಹ್ಮ್
ಅವ್ರು ಬಂದು ನಿಂತ್ಕೊಂಡಾಗ ಆ ಚಿತ್ರಣ ಇದೆಯಲ್ಲ, ಅದಕ್ಕೆ ಯಾವ ಇನ್ಯಾವುದು ಎಷ್ಟೋ ನೀವು BPL card ಬೇಕಾದರೆ ನೀವು ತುಂಬ ಶಿಫಾರಸ್ಸಿದ್ದು ನೀವು ಶ್ರೀಮಂತರೂ ಪಡ್ಕೊಂಬರ್ಬೋದು.
ಹೌದು. ಹ್ಮ್ ಹ್ಮ್ ಹೌದೌದು.
ಬಟ್ ನಾನು ನೋಡ್ದಂಗೆ ನಿಜವಾದ ಮಾನದಂಡ ನೀವು ಮುಖಾಮುಖಿ ನೋಡಿದಾಗ, ಆ ಸುತ್ತಮುತ್ತಲಿನ ವ್ಯವಸ್ಥೆಯನ್ನು ನೋಡಿದಾಗ ಬಹಳ ಚೆನ್ನಾಗಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹೌದು ಸರ್. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.